ಬೆಳೆಸಿದ್ದು ಯಾರು ನನಗೊಂದು ಗೊತ್ತೇ ಇಲ್ಲ ಆದ್ರೆ ಆದ್ರೆ ನಾನು ಮಾಡುವಂತ ಕೆಲಸ ಮಾತ್ರ ಯಾರು ಮಾಡದಿರುವ ಜನ ಮೆಚ್ಚುವಂತ ಕೆಲಸ ಮತ್ತುವೆ ಜನರಿಂದ ಕೋಟಿ ಕೋಟಿ ಹಣವನ್ನು ಲೂಟಿ ಮಾಡಿ ಕಣ್ಣಿಗೆ ಸಿಕ್ಕ ಚಿಕ್ಕ ಮಕ್ಕಳು ಹಾಗೂ ಹೆಣ್ಣು ಮಕ್ಕಳನ್ನು ಮಾಡಿ ವಿದೇಶಕ್ಕೆ ಪಾರ್ಸಲ್ ಮಾಡಿ ಶ್ರೀಮಂತರಾಗಿ ಮೆರೆಯುವುದೇ ನಮ್ಮ ದಿನನಿತ್ಯದ ಕೆಲಸ ರಣರಂಗದಲ್ಲಿ ರಣಧೀರನೆಂದು ಬೀರ್ದು ಪಡೆದ ಮಾತ್ರ ಬಾಹುಳ್ಳ ಈ ವಿನಾಶನನ್ನು ಕೆಣಕಿದ ಪ್ರತಿಯೊಂದು ಜೀವಿಗಳು ಎಲ್ಲ ಕಟುಕ ವ್ಯಕ್ತಿಯಲ್ಲಿ ಬಳಕಿದ್ದರೂ ನನ್ನ ಪೈಸಿ ಸಿಕ್ಕರೆ ಕನಸಿನಲ್ಲಿಯೂ ಪದವರಿಸದಂತೆ ನರಕ ಪುಂಡರದಲ್ಲಿ ಸ್ವಪ್ನವಾಗಿ ಸುರಸುಂದರಿ ಜೊತೆ ಪ್ರತಿಕ್ರಿಯೆಯಾಡುತ್ತ ರಾಜ್ಯದ ಅಧಿಕಾರಿಗಳನ್ನು ನನ್ನ ಕಪಿ ಮುಷ್ಠಿಯಲ್ಲಿ ಸರಿ ಹಿಡಿದು ಪ್ರತಿಯೊಬ್ಬ ಅಧಿಕಾರಿಗಳ ಉಸಿರಿನಲ್ಲಿಯೂ ಹಸಿರು ಕೈಲಿನಂತೆ ಕಂಗಳಿಸುವ ನನ್ನ ಮುಂದೆ ಯಾರಾಟ ನಡೆಯೋದಿಲ್ಲ ನನ್ನ ಪರ್ಯಕ್ಕೆ ಅಡ್ಡಿಪಡಿಸುವ ಮುಂಡದಿಂದ ಹಂಡವನ್ನು ಚಂಡಾಡಿ ಕಂಡು ಬಲಿ ಎನಿಸಿಕೊಂಡ ಪ್ರಚಂಡ ನನಗೆ ಗೊತ್ತಿರುವ ಮಂತ್ರ ಒಂದೇ ಅದು ಕಡಿಯುವುದು ಕಂಡ ಕಂಡ ಹೆಣ್ಣುಗಳ ಜೊತೆ ರಾಮಕ್ರೀಲೆಯಾಡುವುದು ಆಡುವುದು ಆ ಬ್ರಹ್ಮ ಬೇರೆಯವರ ಹಣೆಯ ಮೇಲೆ ಗೀಚಿದು ಬಂದಾದರೆ ಇನ್ನು ಮುಂದೆ ಈ ವಿನಾಶ್ ಗೀಚುವುದು ಅವರ ಪಾಳಿನ ಮರಣದ ಸಂಕೇತವಾಗಬೇಕು ವಾಸ ಅನುಭವಿಸಬೇಕಾಯ ಪಾಡವನ್ನೇ ತೊರೆದು ಕಾಡು ಮೇಡುಗಳಲ್ಲಿ ಎಲ್ಲಿವಂತಾಯಿತು ಇನ್ನು ಈ ಕಲಿಯುವುದಲ್ಲಿ ಸತ್ಯ ನ್ಯಾಯ ನೀತಿ ಇಲ್ಲ ು ಮಾಡಿಕೊಂಡು ಈ ಕಲಗದಲ್ಲಿ ನಾನು ಎಲ್ಲದೆ ಮೆರೆಯುತ್ತಿದ್ದೇನೆ ನೀನು ಹೇಳಿದ ಮಾತಂತು ಸತ್ಯ ಕಡೋ ಈ ಊರಿನಲ್ಲಿ ಬಡೋರೆಲ್ಲರೂ ಏ ಸಿ ನಾಯಿ ತಾಯಿಗಳು ನಮ್ಮಂತರೂ ಮಾಡುವ ಕೆಲಸದಲ್ಲಿ ಅಡ್ಡ ಬಂದು ನಾವು ಏನು ಅಂತ పటాకీ స్డియో నుంచి తుంబా చందాద మే ఆ జ కేవల ನಡೆದಿದ್ದೇ ದಾರಿಯನ್ನು ಹಾಗೆ ನಾವು ಹೋದ ದಾರಿಯಲ್ಲಿ ಯಾವನ ಬರವಾಗಲಿ ಅಥವಾ ಈ ಮತ್ತೆ ರಾಜ್ಯದ ಸಮಾಜಕಾರಿಯಾಗಿದೆ ನಮ್ಮಂತೆಯವರು ಉಣಿಯಲೇಬೇಕು ಅದು ಅದೆ ನಮ್ಮ ತಂದೆಯವರು ಯಾವ ಕೊಟ್ಟಬಾರ್ದು ಅಗಸ್ತಂಡ ಬಂದಿದ್ಯಾದ್ರೆ ಅವರನ್ನ ಅಡ್ಡಾಗಿ ಕತ್ತರಿಸಿ ದೇಹವನ್ನು ಊರ ಹೊರಗಿನ ತೋರದಲ್ಲಿ ಕಾಯಕ ವರ್ತನ ಮನಸ್ಸು ಕೊಟ್ಟರೆ ಮಾಡ ಇಲ್ಲ ಅಂತಂದ್ರೆ ನಮ್ಮ ಕೋರ್ಟ್ ಬಂದವರನ್ನು ಒಂದು ತೊಂಡಾಗಿ ಕತ್ತರಿಸ್ತಾರೆ ಇದೇ ಈ ವರ್ತನ ಕ್ಯಾರೆಕ್ಟರ್ ಇನ್ನು ಈ ಭೂಮಿ ಮೇಲೆ ಒಟ್ಟಿಲ್ಲ ಕಣ ಇಲ್ಲ ಹಣ ಬಗ್ಗೆ ಕೈ ಮಾಡಿದವರು ಯಾರು ಇಲ್ಲ ಒಂದು ವೇಳೆ ಯಾರಾದರೂ ಕೈ ಮಾಡಿದರೆ ಅವರ ಬಾಡಿ ಮೇಲೆ ಕೈ ಹೊಳೆಯೋದು ತುಂಬಾ ಕಷ್ಟಗಳ ಹಣ ಹಣ ಮಾಡಿ ಶ್ರೀಮಂತರಾಗಿ ಮೆರೆದು ಬಡವಡ ಹಣ ಮಾಡಿ ಕೋಟಿ ಕೋಟಿ ಸಂಪಾದನೆ ಮಾಡುವುದೇ ನಮ್ಮ ಜಾಯಮಾನ ಇಲ್ಲಿ ನಮ್ಮದೇ ರಾಜ್ಯ ಇಲ್ಲಿ ನಾವು ಇದ್ದರೆ ಇಲ್ಲಿ ನಮ್ಮದೇ ಸರ್ಕಾರ ತಾವು ನೀಡಿದೆ ನಿರ್ಭೋ ನಿಮ್ಮದೇ ಸರ್ವಾಧಿಕಾರ ಆಗಿರುವಾಗ ನಮ್ಮನ್ನು ಯಾರದರು ಎದ್ರೂ ಹಾಕಿಕೊಳ್ಳಲಿಕ್ಕೆ ಬಂದ್ರೆ ಬರ್ತಾರೆ ಬರಲಿ ಹೇಗಾದ್ರೂ ಮಾಡಿ ಅವಳನ್ನು ಅಡ್ಡಾಡಿದು ಅವಳನ್ನು ಹಿಡಿದುಕೊಂಡು ಮಾಡಿದ್ರೆ ಇವಾಗ ಬಂದ ಹೆಚ್ಚಿನ ನಮ್ ಜೊತೆ ಬರ್ತೀಯ ಯಾಕೆ ಹುಟ್ಟಿ ನಿನ್ಗೆ ಚಾಕ್ಲೇಟ್ ಕೊಡ್ತೀವಿ ಚಾಕ್ಲೇಟ್ ಈ ದಟ್ಟವಾದ ಅರಣ್ಯದಲ್ಲಿ ನೀನು ಒಬ್ಬಳೆ ಓಡಾಡೋದು ಸರಿಯಲ್ಲ ಅಕೆ ನಿಮ್ಮ ನಿಮ್ಮ ಮನೆಯವರೆಗೂ ಬಿಟ್ಟು ಅಲ್ಲಿಂದ ನಾವು ಹೊರಟೋಗ್ತೀವಿ ಹಾ ಪುಟ್ಟಿ ನಿನ್ ಹಾಡು ಹೇಳ ಬರ್ತಾ ಹಾಡು ಬರಲ್ಲ ನೀನ್ ಸ್ಕೂಲಲ್ಲಿ ಕಲ್ಸ್ಬಿಟ್ಟಿಲ್ಲ ಹಾಡನ್ನ ಯಾಕೆ ಬಿಟ್ಟಿ ನಾನು ಹೇಳ್ಕೊಡ್ಲಾ ನಾನು ಕೊಟ್ಟೆ ನಾನು ಹೇಳ್ದ ನೀ ಹೇಳ್ತೀಯ ಸರಿನಾ ಆನೆ ಬಂತಂದೆ ಯಾ ಕುಡಿ ಕುಡಿ ಎಲ್ಲಿಗೆ ಬಂತು ತಾರಿ ತಪ್ಪಿ ಬಂತು ನೀವ್ ಹಾಡ್ತೀಗ ಯಾಕೆ ಇದೆಯಾ ಇಫ್ಟಿ ನಮ್ಮ ಮುದ್ದು ಅಲ್ಲ ಬಗಾರ ಅಲ್ಲ ನಮ್ಮ ಅಕ್ಕ ಹೇಳ್ತೀಯ ನಿಮಗೆ ಡೈರಿ ಮೇರಿ ಚಾಕಲೇಟ್ ಕೊಡ್ತೀನಿ ನಾನು ಯಾಕೆ ನಾವು ಕೊಟ್ಟರೆ ಮುನಿ ತಿನ್ನಬಾರ್ದು ಅಂತ ಹೇಳಿದಾರಾತೀನಿ ಬಾ ಪುಟ್ಟಿ ಬಾಬಾ ಗಿಳಿಯೇ ಬಣ್ಣದ ಗಿಳಿಯೇ ಮಣ್ಣದ ಕೊಡುವೆನು ಬಾ இல்ல நான் மனை நன் கிச்சு பார்த்திங்க ಹುಡುಗಿ ಸತ್ತ ಬಿಟ್ಟಲ್ಲ ಅನ್ಕೊಂಡು ಏನು ಹೇಳ್ತಾ ಇದೀಯಾ ಹೌದು ವಿನಾಶ್ ಸತ್ತ ಬಿಟ್ಟಿದ್ದಾರೆ ಏನು ಮಾಡಿದೀಗ ಎಂತ ಅನಾಥ ಬಯತು ಚಿಕ್ಕ ತಪ್ಪಿನಿಂದ ಆ ಹುಡುಗಿಯ ಪ್ರಾಣ ಪಕ್ಷ ಯಾರು ಹೋಯ್ತಲ್ಲ ಹೌದು ವಿನಾಶ್ ಈಗ ಏನ್ ಹೇ ಏ ವರ್ಧನ್ ನಾವು ಇಲ್ಲಿ ಇದ್ದರೆ ನಮ್ಗೆ ತೊಂದರೆ ನಾವು ಮೊದಲು ಮೊದಲು ಇಂದ ಎಷ್ಟೇ ಬಾಕಿ ನಡೆ